ತುಂಬಾ ಬೇಸರವಾಯ್ತು. ಅದಕ್ಕೆ ನಿಮ್ಮನ್ನ ಸಮಾಧಾನ ಹೇಳೋಣ ಅಂತ ಮನೆ ಕಡೆಗೆ ಬಂದ್ರೆ ಅದೇ ಸಮಯದಲ್ಲಿ ಅಲ್ಲಿ ದೊಡ್ಡ ದುರಂತನೇ ನಡೀತು. ಸಮ ಅವನ ಮೇಲಿನ ಸೇಡಿಗೋಸ್ಕರ ಮನಸ್ಸನ್ನ ನಿಶ್ಚಲ ಮಾಡಿಕೊಂಡು ಇಲ್ಲಿ ಕೆಲಸ ಶುರು ಮಾಡು. ಇವಾಗ ಏನು ಯೋಚನೆ ಮಾಡಬೇಡ, ಸರಿ ಬಾ ಒಳಗಡೆ.
ಏನಿದೆಲ್ಲ ಒಳಗಡೆ ಏನ್ ನಡೀತಾ ಇದೆ? ಅಯ್ಯೋ ದೇವ್ರೇ, ನಾನು ಎಲ್ಲಿ ಬಂದಿದ್ದೇನೆ? ಯಾಕೋ ಯಾಕೋ ಕರ್ಕೊಂಡ್ ಬಂದಿದ್ಯಾ? ನಾನಿರಲ್ಲ, ನಾನು ಹೋಗ್ತೇನೆ, ನಾನು ಹೊರಟೋಗ್ತೀನಿ.
ಜ್ಯೋತಿ, ನಾನು ಹೇಳ್ದನ್ನ ಕೇಳು ಒಂದ್ ನಿಮಿಷ. ಅದು
ಏನು ಕೇಳ್ಬೇಕು ನಿನ್ ಮಾತನ್ನ? ಇಲ್ಲ, ನಾನು ಏನು ಕೇಳಕ್ ಬರೋದಿಲ್ಲ. ಅಯ್ಯೋ ದೇವ್ರೆ, ಏನಿದೆಲ್ಲ? ಎಂತ ಕೆಟ್ಟ ಜಾಗ ಅದು!
ನಿಲ್ಲು ಜ್ಯೋತಿ, ಸಮಾಧಾನ ಮಾಡ್ಕೋ, ನನ್ನ ಮಾತು ಕೇಳು. ಅದು ಹಾಗಲ್ಲ, ನಾನು ಹೇಳ್ತೀನಿ ಕೇಳು.
ಬೇಡ, ನೀನು ನೀನು ಬರೀ ಮೋಸ ಮಾಡ್ತಾ ಇದೀಯ ಪಾಪಿ. ನನ್ನ ಹತ್ರ ಏನೇನೋ ಹೇಳಿ ಇಲ್ಲಿಗೆ ಯಾಕೋ ಕರ್ಕೊಂಡು ಬಂದಿದೀಯ ನನ್ನನ್ನ? ನೋಡು, ನಾನು ಈ ಒಂದು ಕ್ಷಣ ಇರೋದಿಲ್ಲ, ಹೊರಟು ಹೋಗ್ತೀನಿ, ಹೊರಟು ಹೋಗ್ತೀನಿ ನಾನು.
ನಿಲ್ಲು, ನಿನಗೆ ನಮ್ಮ ಸಹಾಯ ಬೇಡವಾ?
ಬೇಕಾಗಿಲ್ಲ ನಿನ್ನ ಸಹಾಯ, ಬೇಕಾಗಿಲ್ಲ ನಿನ್ನ ಸಹವಾಸನೂ ಬೇಕಾಗಿಲ್ಲ. ನನ್ನ ಬಿಟ್ಬಿಡು, ಹೊರಟು ಹೋಗ್ತೀನಿ ಅಷ್ಟೇ.
ಬಿಟ್ರೆ ಎಲ್ಲಿಗೆ ಹೋಗ್ತೀಯಾ?
ಸುಡುಗಾಡು ಹೋಗಿ ಸಾಯ್ತೀನಿ. ಅದೆಲ್ಲ ನಿನಗೆ ಯಾಕೋ ಬೇಕು? ಎಲ್ಲಾದ್ರೂ ಹೋಗ್ತೀನಿ, ಏನಾದ್ರೂ ಮಾಡ್ತೀನಿ ನಾನು.
ನೋಡು, ಇಲ್ಲಿ ಒಳಗಡೆ ನಡೀತಾ ಇರೋದು ಕಾಮ ಪ್ರಪಂಚ. ಹಾಗಂತ ನೀನು ಹೊರಗಡೆ ಹೋದ್ರೆ ಸುಖವಾಗಿರ್ತೀಯ? ಅಲ್ಲಿ ನಿನ್ನಂತಹ ದಿಕ್ಕಿಲ್ಲದ ಈ ಶರೀರಕ್ಕೆ ಕಾದಿದೆ ಇದಕ್ಕಿಂತ ಘೋರ ಪ್ರಪಂಚ.
ಇಲ್ಲ, ಬೇಕಿದ್ರೆ ನಾನು ಸಾಯ್ತೇನೆ.
ಛೇ, ಸತ್ತು ಏನು ಸಾಧಿಸ್ತೀಯ ನೀನು? ಅದರ ಬದಲು ಕುತಂತ್ರದಿಂದ ನಿನ್ನ ಬಾಡಿಗೆ ಬೆಂಕಿ ಹಚ್ಚಿದ ಆ ನಂಜುಂಡ ನಾಯಕ ಜೊತೆಗೆ ಹೋಗಿ ಇರು. ಮತ್ತೆ ಇಲ್ಲಿಗೆ ಬಂದೆ ನೋಡು, ನಿನ್ನ ಮಗುಗೋಸ್ಕರ.
ಆವತ್ತು ನೀನು ಶೀಲ ಶೀಲಗೊಂಡೆ ನಿಜ. ಆದರೆ ನಿನ್ನ ತ್ಯಾಗಕ್ಕೆ ನಿನ್ನ ನಿನಗೆ ಸಿಕ್ಕಿದ ಶೀರ್ಷಿಕೆ ನಿನ್ನೊಬ್ಬಳು ಸೂಳೆ.
ಇಲ್ಲ
ಹೌದು, ಅದನ್ನಿಟ್ಕೊಂಡೇ ಆ ನೀಚ ನನ್ನುಂಡ ನಿನ್ನ ಗಂಡನ ತಲೆ ಕೆಡಿಸಿ ನಿನಗೆ ವಿಧವೆ ಪಟ್ಟ ಕೊಟ್ಟ.
ಇಲ್ಲ,
ಈಗ ನಿನ್ನ ಸತ್ತ ನಿನ್ನ ಅಣ್ಣ, ನಿನ್ನ ಮಗು, ನಿನ್ನ ಗಂಡ ಒಂದೇ ಮಾತಲ್ಲಿ ಹೇಳೋದಾದ್ರೆ ನೀನು ಹಾದರ ಮಾಡಿ ಸಾಧನೆ ಮಾಡೋದಕ್ಕೆ ಮುಂದಾದ್ರೆ ತಪ್ಪೇ ಇಲ್ಲ. ಈ ನಿನ್ನ ಸುಂದರವಾದ ದೇಹ ತುಂಬಿ ತುಳುಕುವ ಯೌವನವನ್ನೇ ಬಂಡವಾಳ ಮಾಡಿಕೊಂಡು ಈ ಕೆಲಸಕ್ಕೆ ಒಪ್ಪಿಕೊಂಡ್ರೆ ಸರಿ, ಅವನನ್ನು ಕೊಲ್ಲೋದಕ್ಕೆ ನಾವು ಸಹಾಯ ಮಾಡ್ತೀವಿ.
ಸಹಾಯ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅಂತ ಹೇಳಿ ಎಲ್ಲೂ ಕರ್ಕೊಂಡ್ಬಂದಿದೀಯಾ? ಇಲ್ಲ, ನಿನ್ನ ಇವತ್ತು ಸಾಯಿಸ್ಬಿಡ್ತೀನಿ. ನೀನು ಯಾರು ಕೊಲ್ಲೋದು ಬೇಕಾಗಿಲ್ಲ. ಅಲ್ಲ, ನನ್ ಕೊಲ್ಲೋ, ನಾನೇ ಸಾಯ್ತೀನಿ. ಕೊಲ್ಲ ನನ್ನನ್ನ.
ಹೆಚ್ಚಿಗೆ ಮಾತಾಡಬೇಡ. ಹೆಚ್ಚಿಗೆ ಮಾತಾಡಿದ್ರೆ ಇಲ್ಲ ಇಲ್ಲ ಸಾಯಿಸ್ಬಿಡ್ತೀನಿ. ಎಸ್, ನೀನು ಒಳಗಡೆ ನೋಡಿದ್ದೆಲ್ಲ ನಿಜ. ನೀನ್ ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಹೋಗ್ತೀಯ ಅಂತ ನಾನು ನೋಡ್ತೀನಿ. ನಾಳೆಯಿಂದ ನೀನು ಕೂಡ ಇಲ್ಲೇ ಮೈ ಮಾರಾಟ ಮಾಡುವ ಮಾರುಕಟ್ಟೆಯ ಸರಕು. ಆದರೆ ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೋ. ಆಗಲೇ ಗಜೇಂದ್ರ ಹೇಳಿದ ಹಾಗೆ ನಾವು ಕೆಟ್ಟವರು ಅಲ್ಲ, ಕಟುಕರೂ ಅಲ್ಲ. ಗಜೇಂದ್ರ, ಯಾವನವನು? ಯಾರವನು ನಾಯಕ?
ಅದೇ ಅಣ್ಣ ಆ ನಂಜುಂಡ ನಾಯಕ.
ಅವನಿಂದ ಅವನಿಂದ ತಾನೇ ನಿನಗೆ ಈ ಗತಿ ಬಂದಿದ್ದು. ನಿನ್ನ ಜೀವನದಲ್ಲಿ ಸತ್ಯದಲ್ಲಿ ಬದುಕಿದ್ದಕ್ಕೆ ಸಿಕ್ಕಿದ್ದಾದ್ರೂ ಏನು? ಬರೀ ಸಾವು, ನೋವು, ವಿಧವೆ, ಸೂಳೆ, ಪುತ್ರ ಶೋಕ. ಈಗ ಈ ಎಲ್ಲವನ್ನು ಕಳ್ಕೊಂಡು ಒಂಟಿಯಾಗಿ ನೀನು ಯಾರಿಗಾಗಿ ಬದುಕಿರುವೆ? ಆತ್ಮಹತ್ಯೆಗೆ ಗುರಿ ಮಾಡುವುದನ್ನು ಬಿಟ್ಟು ನಿನಗೆ ಬೇರೆ ಏನಿದೆ ಗುರಿ? ಹಾದರ ಮಾಡಿದ್ದಕ್ಕೆ ಇವಳ ಗಂಡ ಸತ್ತಿದ್ದು, ಅದಕ್ಕೆ ಇವಳು ಆತ್ಮಹತ್ಯೆ ಮಾಡಿಕೊಂಡಿದ್ದು ಅಂತ ಜನ ಹೇಳ್ತಾರೆ. ಈ ಯಾರು ಕೂಡ ಕನಿಕರ ಪಡಲ್ಲ ಕಣೆ. ಅದನ್ನು ಜನ ಹೇಳದೆ ಹೋದ್ರು ಆ ನಿಮ್ಮ ನಂಜುಂಡ ನಾಯಕ ಟಮಟೆ ಟಮಟೆ ಬಾರಿಸಿ ಹೇಳ್ತಾನೆ.
ಹೌದಣ್ಣ, ಊರಲ್ಲೆಲ್ಲ ಜನ ಹಾಗೆ ಮಾತಾಡ್ತಾ ಇದ್ದಾರೆ. ಇವಳ ಬಗ್ಗೆ ಕನಿಕರ ಪಟ್ಟು ಇವರ ಮನೆಗೆ ಬಂದವರೆಲ್ಲ ಇವರ ಗಂಡನ ಬಗ್ಗೆ ಬೇರೆ ತರನೇ ಮಾತಾಡ್ತಾ ಇದ್ದಾರೆ. ಆದ್ರೆ ಇವಳ ಬಗ್ಗೆ ಬೇರೆ ತರನೇ ಮಾತಾಡ್ತಾ ಇದ್ದಾರೆ. ಅಷ್ಟು ಬೇಗ ಆ ಪ್ರಚಾರವನ್ನು ಮಾಡೋರು ಯಾರು? ನಾನು ಕೋಪ ತಡೆಯೋಕ್ಕಾಗದೆ ಇವಳನ್ನ ಕೇಳಿಯೇ ಬಿಟ್ಟೆ. ಇವಳು ನನಗೆ ಎಲ್ಲ ವಿಷಯವನ್ನು ಬಾಯ್ಬಿಟ್ಲು. ಇಲ್ಲದೆ ಹೋದ್ರೆ ಅವರ ಹೇಳಿದ ಮಾತು ನಿಜ ಆಗ್ತಿತ್ತು. ಹಾಗಂತ ಈಗಲೂ ಕೂಡ ಆ ನಂಜುಂಡನ ಮಾತೆ ಎಲ್ಲ ಕಡೆಗೆ ಹರಿದಾಡ್ತಾ ಇದೆ.
ನೋಡಿದೀಯಾ, ನಾ ಹೇಳಿದ್ದೆ ಸತ್ಯ. ನಾನೇನು ನಿನಗೆ ಬಲವಂತ ಮಾಡಲ್ಲ, ನೀನೇ ವಿಚಾರ ಮಾಡು. ಹೆಣ್ಣಾಗಲಿ ಗಂಡಾಗಲಿ ಮನುಷ್ಯ ಅಂದ್ಮೇಲೆ ಮನುಷ್ಯ ಅಂದ್ಮೇಲೆ ಛಲ ಇರಲೇಬೇಕು. ಇವತ್ತು ನಾಳೆಯೋ ಸಾಯೋದು ಇದ್ದೇ ಇದೆ. ಸಾಯೋದಕ್ಕೆ ಮೊದಲು ಸಾಧಿಸಕ್ಕಾದ್ರೆ, ಅದರಲ್ಲೂ ಅವಕಾಶ ಇದ್ರೆ ಯಾಕೆ ಬಿಡಬೇಕು? ನೀನು ಒಂದು ವೇಳೆ ನೀನು ಒಂದು ವೇಳೆ ಮನಸ್ಸು ಗಟ್ಟಿ ಮಾಡಿ ನಮ್ಮ ಗ ಮನೆ ಗೃಹ ಪ್ರವೇಶ ಮಾಡಿದ್ರೆ ನಿನ್ನೆಗೆ ನಿನ್ನ ಗುರಿ ತಪ್ಪೋದ್ರಲ್ಲಿ ಸಂದೇಹನೇ ಇಲ್ಲ. ಆ ಮೋಸಗಾರನನ್ನ ಮೋಸದಲ್ಲೇ ಹೊಡೆಯೋಣ. ಅದಕ್ಕೆ ಬೇಕಾದವರು ಬಹಳಷ್ಟು ಜನ ನನ್ನಲ್ಲಿದ್ದಾರೆ. ಇಷ್ಟಕ್ಕೂ ಮೇಲೂ ನೀನು ಬೇಡ ಅಂದ್ರೆ ನನಗೇನೂ ತೊಂದರೆ ಇಲ್ಲ. ನೀನು ಇಲ್ಲಿಂದ ಈಗಲೇ ಹೋಗಬಹುದು. ನಮ್ಮ ಗಜೇಂದ್ರ ನಿನಗೆ ಈಗಲೇ ಬಿಟ್ಟು ಬರುತ್ತಾನೆ. ಗಜೇಂದ್ರ, ಅವಳ ಬ್ಯಾಗ್ ತಗೊಂಡ್ ಬಾ. ನೋಡು, ನೀನು ಇಷ್ಟೆಲ್ಲ ಕೇಳಿದ ಮೇಲೂ ನಿನ್ನಿಷ್ಟ. ನಿನಗೆ ನಮ್ಮ ನಿನ್ನ ಸೇಡು ಬಗ್ಗೆ ನಿನಗೆ ಸೇಡು ಮುಖ್ಯನೋ ನಮ್ಮ ನಂಬಿಕೆ ಮುಖ್ಯನೋ ಅಂತ. ನಮ್ಮ ಮೇಲೆ ನಂಬಿಕೆ ಇದ್ರೆ ಈ ಬ್ಯಾಗ್ ತಗೊಂಡು ಒಳಗಡೆ ನಡಿ, ಇಲ್ಲ ಅಂದ್ರೆ ಬಂದ ದಾರಿಗೆ ಬೆನ್ನು ಹಾಕಿ ಹೋಗ್ತಾ ಇರಿ. ನಮ್ಮ ಗಜೇಂದ್ರ ನಿನಗೆ ಎಲ್ಲಿಂದ ಕರ್ಕೊಂಡು ಬಂದೋ ಅಲ್ಲಿಯೇ ಬಿಟ್ಟು ಬರುತ್ತಾನೆ. ಹೊರಡು.
ಏನ್ ಯೋಚನೆ ಮಾಡ್ತಾ ಇದೀಯ ಜ್ಯೋತಿ? ನೀನು ಬಂದ ದಾರಿಗೆ ಸುಂಕ ಕಟ್ಟಬೇಕಾದ ಅವಶ್ಯಕತೆ ಏನೂ ಇಲ್ಲ. ಊರಿಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ನಡಿ. ಅಲ್ಲಿ ಬೇಲಿ ಇಲ್ಲದ ಹೊಲದ ಹಾಗೆ ಹಾ ನಂದನ ನಾಯಕನೊಂದಿಗೆ ಸೇರಿ ಊರಲ್ಲಿಲ್ಲ ಹೋರಿಗಳಿಗೆಲ್ಲ ಒಳ್ಳೆ ಮೇವಾದ್ರೂ ಆಗ್ತೀಯ. ಈ ನಾಲ್ಕು ಗೋಡ ಮಧ್ಯದಲ್ಲಿ ನೀನು ಇದ್ದು ಹೆಣ್ಣಾಗಿ ಹುಲಿಗಳ ಪಂಜರದಂತೆ ಇದ್ದಂತೆ ಇದ್ದು ನಾವು ನಿನ್ನನ್ನ ಏನು ಮಾಡದೆ ಬಿಟ್ಟು ಕಳಿಸ್ತಾ ಇದ್ದೀವಿ. ಸರಿ, ಏನ್ ಯೋಚನೆ ಮಾಡ್ತಾ ಇದೀಯ? ಹೊರಡೋಣ ಬಾ.